ಕ್ರಿಸ್ತನಲ್ಲಿ ಪ್ರೀತಿಯ ದೇವ ಜನರೇ, ಈ ಸುಂದರವಾದ ವೇಳೆಗಾಗಿ ದೇವರಿಗೆ ಸ್ತೋತ್ರ ಸಲ್ಲಿಸಲಾಗಿದ್ದೇನೆ. ಕ್ರಿಸ್ಮಸ್ ಹಬ್ಬ ನಮ್ಮೆಲ್ಲರ ಬಾಳಿನಲ್ಲಿ ಸಂತೋಷವನ್ನು ತರುವಂಥದ್ದು, ಶುಭವನ್ನು ತರುವಂಥದ್ದು. ಇವತ್ತು ನಾನು ನಾವುಗಳು ಕ್ರಿಸ್ತನ ಕೃಪೆಯಿಂದ ಜೀವಿಸೋರಾಗಿದ್ದೇವೆ, ವಾಸ ಮಾಡೋರಾಗಿದ್ದೇವೆ. ಹಾಗಾಗಿನೇ ಲೂಕನು ಬರೆದ ಸುವಾರ್ತೆ ನಾಲ್ಕನೇ ಅಧ್ಯಾಯ ಹದಿನೆಂಟು ಮತ್ತು ಹತ್ತೊಂಬತ್ತನೇ ವಚನದಲ್ಲಿ ನಾವು ನೋಡುವಾಗ ಅಲ್ಲಿ ಅದ್ಭುತವಾದಂಥ ರೀತಿಯಲ್ಲಿ ಯೇಸು ಸ್ವಾಮಿ ಹೇಳಿರುವಂಥದ್ದು, ನಾನು ಬಡವರಿಗೆ ಶುಭವರ್ತಮಾನವನ್ನು ಸಾರುವುದಕ್ಕೋಸ್ಕರವಾಗಿ ಬಂದಿದ್ದೇನೆ, ಸೆರೆಯವರನ್ನ ಬಿಡಿಸುವುದಕ್ಕೋಸ್ಕರವಾಗಿ, ಮನ ಮುರಿದವರನ್ನು ಕಟ್ಟುವುದಕ್ಕೋಸ್ಕರವಾಗಿ ಬಂದಿದ್ದೇನೆ ಎಂಬುದಾಗಿ ಹೇಳುವ ಆತನಾಗಿದ್ದಾನೆ. ಇವತ್ತು ಕ್ರಿಸ್ತ ಜಯಂತಿ ಅನ್ನುವಂಥದ್ದು ನಮ್ಮೆಲ್ಲರ ಬಾಳಿನಲ್ಲಿ ಸಂತೋಷ ಸಮಾಧಾನದೆಡೆಗೆ ನಡೆಸುವಂಥದ್ದಾಗಿದೆ. ವಿಶೇಷವಾಗಿ ಎರಡು ಸಾವಿರದ ಇಪ್ಪತ್ತ ಮೂರು ವರ್ಷಗಳ ಹಿಂದೆ ಯೇಸು ಕ್ರಿಸ್ತನು ಈ ಲೋಕದಲ್ಲಿ ಜನಿಸುವುದರ ಮೂಲಕವಾಗಿ ನಮ್ಮೆಲ್ಲರ ಬಾಳಿನಲ್ಲಿ ಆತನು ಸಂತೋಷವನ್ನು ಕೊಟ್ಟಿದ್ದಾನೆ. ನಮ್ಮೆಲ್ಲರ ರಕ್ಷಣೆಗೋಸ್ಕರವಾಗಿ ಈ ಲೋಕಕ್ಕೆ ಆತನು ಬಂದನು. ನಾವು ಈ ಲೋಕದಲ್ಲಿ ನಾಶವಾಗಬಾರದು, ನಿತ್ಯ ಜೀವವನ್ನು ಪಡೆಯಬೇಕೆಂಬುದಕ್ಕಾಗಿ ಆತನು ಬಂದನು. ಹಾಗಾಗಿನೇ ಆತನು ಬಂದಂಥ ಉದ್ದೇಶವು ಅದು ನಮ್ಮ ರಕ್ಷಣೆಗೋಸ್ಕರವಾಗಿ. ಅದು ಮಾತ್ ಮಾತ್ರವಲ್ಲ, ಈ ಲೋಕದ ಯಾತ್ರೆಯಲ್ಲಿ ನಾವು ನೋಡುವಾಗ ಅನೇಕ ಜನರುಗಳಿದ್ದಾರೆ. ಆ ಜನರನ್ನು ಸಹ ಕರ್ತನು ತನ್ನ ಬಳಿಗೆ ಸೇರಿಸಿಕೊಳ್ಳೋದಕ್ಕಾಗಿ, ಬಡವರನ್ನ ಉದ್ಧಾರ ಮಾಡೋದಕ್ಕೋಸ್ಕರವಾಗಿ ಆತನು ಈ ಧರೆಗಿಳಿದು ಬಂದನು ಎಂಬುದಾಗಿ. ವಿಶೇಷವಾಗಿ ನಮ್ಮ ಕೊಡಗು ಪ್ರಾಂತದಲ್ಲಿ ನಾವು ಗಮನಿಸುವುದಾದರೆ ಅನೇಕ ಸೇವಕರು ಇಲ್ಲಿ ಬಂದು ಹೋದರು, ಅನೇಕ ದೊಡ್ಡ ದೊಡ್ಡ ವ್ಯಕ್ತಿಗಳು ಬಂದು ಹೋದರು. ಉದಾಹರಣೆಗಾಗಿ ನಾವು ತೆಗೆದುಕೊಳ್ಳುವಾಗ ರೆವರೆಂಡ್ ಕಿಟಲ್ ಅವರನ್ನು ನಾವು ತೆಗೆದುಕೊಳ್ತೇವೆ, ಮತ್ತು ರೆವರೆಂಡ್ ಮೋಗ್ಲಿಂಗ್ ಅವರನ್ನು ನಾವು ತೆಗೆದುಕೊಳ್ತೇವೆ. ಆನಂದಪುರದಲ್ಲಿ ಮೋಗ್ಲಿಂಗ್ ಅವರಿದ್ದರು. ಅವರು ಮಾಡಿದಂಥ ಒಂದು ಅಪಾರವಂತ ಸೇವೆ, ಅವರಿಗಿದ್ದಂಥ ಈ ಒಂದು ಕೊಡಗಿನ ಮೇಲೆ ಇದ್ದಂಥ ಒಲವು, ಅನೇಕ ಬಡವರಿಗೆ ಸಹಾಯ ಮಾಡಿದಂಥದ್ದು, ಅನೇಕ ಬಡವರನ್ನ ಅದ್ಭುತವಾಗಿ ಬೆಳೆಸಲಿಕ್ಕೆ ಪ್ರಯಾಸ ಪಟ್ಟಿರುವಂಥದ್ದು, ಇದು ಇವತ್ತು ನಮ್ಮ ನಿಜವಾದಂಥ ಕ್ರಿಸ್ತ ಜಯಂತಿ. ಕ್ರಿಸ್ತ ಜಯಂತಿ ಅನ್ನುವಾಗ ಶೇರಿಂಗ್, ಇನ್ನೊಬ್ಬರೊಟ್ಟಿಗೆ ನಾವು ಹಂಚಿಕೊಳ್ಳುವಂಥದ್ದು. ಈಗ ಬಡವರೊಟ್ಟಿಗೆ ನಮ್ಮಲ್ಲಿ ಇದ್ದಂಥದ್ದನ್ನೇ ನಾವು ಹಂಚಿಕೊಳ್ಳುವಾಗ ಅವರು ಸಹ ಅದ್ಭುತವಾದಂಥ ರೀತಿಯಲ್ಲಿ ಕ್ರಿಸ್ತನನ್ನು ಕಂಡುಕೊಳ್ಳಲಿಕ್ಕೆ ಸಾಧ್ಯ, ಅದ್ಭುತವಾಗಿ ಸಂತೋಷದಿಂದ ದೇವರನ್ನು ಆರಾಧನೆ ಮಾಡಲಿಕ್ಕೆ ಸಾಧ್ಯ ಉಂಟಾಗ್ತದೆ. ಹಾಗಾಗಿನೇ ಕ್ರಿಸ್ಮಸ್ ಅನ್ನುವಂಥದ್ದು ಯೇಸು ಸ್ವಾಮಿ ತನ್ನ ಜೀವಿತವನ್ನು ನಮ್ಮೊಟ್ಟಿಗೆ ಹಂಚಿಕೊಂಡನು ಎಂಬುದಾಗಿ, ತನ್ನ ಜೀವನವನ್ನು ನಮಗಾಗಿ ಕೊಟ್ಟನು ಎಂಬುದಾಗಿ. ಅದಕ್ಕೋಸ್ಕರವಾಗಿಯೇ ಇವತ್ತು ನಾವುಗಳು ಸಹ ನಮಗೆ ಕೊಟ್ಟಿರುವಂಥ ಎಲ್ಲ ಕಾರ್ಯಗಳನ್ನು, ಪ್ರೀತಿಯನ್ನು, ಅನ್ಯೋನ್ಯತೆಯನ್ನು ಇರುವಂಥದ್ರಲ್ಲಿಯೇ ಇತರರೊಟ್ಟಿಗೆ ಹಂಚಿಕೊಳ್ಳುವಂಥದ್ದು, ಮುಖ್ಯವಾಗಿ ಬಡವರಿಗೊಟ್ಟಿಗೆ ನಮ್ಮ ಜೀವಿತವನ್ನು ಹಂಚಿಕೊಳ್ಳುವಂಥದ್ದು. ಆಗ ನಮ್ಮ ಜೀವನ ಅನ್ನುವಂಥದ್ದು ಬೆಳೆಯಲಿಕ್ಕೆ ಸಾಧ್ಯವಾಗುವಂಥದ್ದಾಗಿದೆ. ಈ ಇಬ್ಬರು ವ್ಯಕ್ತಿಗಳನ್ನು ನಾವು ಉದಾಹರಣೆಗೆ ತೆಗೆದುಕೊಳ್ಳೋದಾದರೆ, ನಮ್ಮ ಒಂದು ಕನ್ನಡದ ಒಂದು ಮೇಲೆ ಉತ್ತಮವಾದಂಥ ಒಲವನ್ನು ತೋರಿಸಿದಂಥವರು ಮತ್ತು ನಮ್ಮ ಕೊಡಗು ಪ್ರಾಂತದಲ್ಲಿ ಇದ್ದು ಅವರು ಮೊದಲನೇದಾಗಿ ತಮ್ಮ ಸೇವೆಯನ್ನು ಪ್ರಾರಂಭ ಮಾಡಿದಂಥವರು. ಹಾಗಾಗಿಯೇ ಇವತ್ತು ನಾವು ಸಹ ಕೊಡಗು ಪ್ರಾಂತದಲ್ಲಿ ಇದ್ದುಕೊಂಡು ಕ್ರಿಸ್ತನನ್ನು ಆರಾಧಿಸುವಂತೆ, ಆತನ ಒಂದು ಜನನ ದಿನವನ್ನು ಕೊಂಡಾಡುವಂತೆ, ಕ್ರಿಸ್ಮಸ್ ಹಬ್ಬವನ್ನು ಇತರರೊಟ್ಟಿಗೆ ಹಂಚಿಕೊಳ್ಳುತ್ತಾ ಆತನನ್ನು ಸ್ತುತಿಸುವಂತೆ ಕೃಪೆ ಮಾಡಿಕೊಟ್ಟಿದ್ದಾನೆ. ಹಾಗಾಗಿನೇ ಇವತ್ತು ನಾನು ನಾವುಗಳು ಕ್ರಿಸ್ತನನ್ನು ಆರಾಧನೆ ಮಾಡಿಕೊಳ್ಳೋಣ, ಆತನ ಸ್ತುತಿಸೋಣ. ನಿಜವಾದಂಥ ಕ್ರಿಸ್ಮಸ್ಸನ್ನು ಇತರರೊಟ್ಟಿಗೆ ನಾವು ಶೇರ್ ಮಾಡೋದ್ರ ಮೂಲಕವಾಗಿ ಆಚರಣೆ ಮಾಡೋಣ. ಸಿ ಎಸ್ ಐ ಶಾಂತಿ ದೇವಾಲಯದ ಸಭಾಪಾಲಕನಾಗಿ ನಾನು ನಿಮ್ಮೆಲ್ಲರಿಗೂ ಶುಭಾಶಯಗಳನ್ನು ಕೋರೋನಾಗಿದ್ದೇನೆ. ಮಾತ್ರವಲ್ಲ, ಕೊಡಗು ಏರಿಯಾ ಪ್ರಾದೇಶಿಕ ಪರಿಷತ್ತಿನ ಅಧ್ಯಕ್ಷನಾಗಿ ತಮ್ಮೆಲ್ಲರಿಗೂ ಯೇಸು ಕ್ರಿಸ್ತನ ಜನನದ ಶುಭವರ್ತಮಾನವನ್ನು ತಿಳಿಸೋನಾಗಿದ್ದೇನೆ. ನಿಮ್ಮೆಲ್ಲರಿಗೂ ಕ್ರಿಸ್ಮಸ್ ಹಬ್ಬದ ಶುಭಾಶಯಗಳು. ದೇವರು ನಿಮ್ಮನ್ನು ಆಶೀರ್ವಾದ ಮಾಡಲಿ.